ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀತಸಾದನಂ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ದೀನಾಮವಿತ್ರಯವತೋ ಗಣೇಶಾಯ ನಮಃ. ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ ಶ್ರೀ ಮಹಾಗಣಪತಯೇ ನಮಃ. ಸದಾಶಿವಸಮಾರಂಭಾಂ ಶ್ರೀಕಂಠಾರಾಧ್ಯಮಧ್ಯಮಾಂ ಭಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಂ. ಸದಾಶಿವಂ ಶಿವಂ ಸ್ಕಂದಂ ಕೇಶವಂ ಪದ್ಮಸಂಭವಂ ನಂದೀಶ್ವರಂ ಕುಂಭಯೋನಿಂ ಭರದ್ವಾಜಾತ್ರಿಗೌತಮಂ. ನಮೋಸ್ತು ಗುರವೇ ನಿತ್ಯಂ ಶ್ರೀಕಂಠಶಿವಯೋಗಿನೇ. ಶ್ರುತಿಸಾರಶಿವವಿಶಿಷ್ಟಾದ್ವೈತ ಪರಭಾಷ್ಯವಿದಾಯಿನೇ. ಜಗದ್ಗುರು ಶ್ರೀಕಂಠಾರಾಧ್ಯ ರೇಣುಕಾರಾಧ್ಯ ಮಂಗಲಂ ದೇಹಿ ಪ್ರಭೋ. ತ್ರೈಲೋಕ್ಯ ಸಂಪದಲೇಖ್ಯ ಸಮುಲ್ಲೇಖ್ಯ ನಿಮಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಗುಂ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾತ್ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಮಂ ಶಿವಂ. ಅಮೃತಾರ್ಥ ಪ್ರಪನ್ನಾರ್ಥಂ ಬ್ರಹ್ಮವಿದ್ಯಪ್ರದಾಯಿನಿ ಅಹರ್ನಿಶಮಹಂ ವಂದೇ ತನ್ ಈಶಾನಮನೋರಮಂ. ದಧೀಚಿಂ ಉಪಮನ್ಯುಂ ಚ ಮಾರ್ಕಂಡೇಯ ಪರಾಶರಂ ಶ್ವೇತಾಚಾರ್ಯಂ ತತ್ಶಿಷ್ಯಂ ನೀಲಕಂಠಶಿವ ಆರಾಧ್ಯಂ. ಸಾಂಬಶಿವಾಯ ನಮಃ. ದೇವದೇವ ಮಹಾದೇವ ದೇವಾನಾಮಭಯಪ್ರದಂ ಬ್ರಹ್ಮನಾರಾಯಣೇಂದ್ರಾದಿ ಸರ್ವದೇವಪದಪ್ರದಂ. ಸ್ಕಂದ ಪುರಾಣದ ಬ್ರಹ್ಮೋತ್ತರ ಖಂಡಾಂತರ್ಗತ ಶ್ರೀ ಶಿವಲೀಲಾಮೃತದ ಶ್ರೀ ಶಿವರಾತ್ರಿ ಮಹಿಮೆ ಕಥೆಯ ಎರಡನೇ ಭಾಗಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲನೇ ಅಧ್ಯಾಯ ನನ್ನ ಯೂಟ್ಯೂಬ್ ಚಾನಲಿನಲ್ಲಿ ಇದೆ. ಅದನ್ನು ಕೇಳಿಲ್ಲದಿದ್ದವರು ಮೊದಲು ಅದನ್ನು ಕೇಳಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಗುರುತಿಸಿ ಪ್ರೋತ್ಸಾಹಿಸಿದ ಗುರು ಹಿರಿಯರ ಪಾದಾರವಿಂದಗಳಿಗೆ ನನ್ನ ಶರಣು ಶರಣಾರ್ಥಿ. ಕತೆಗೆ ಮುಂದಕ್ಕೆ ಹೋಗೋಣ. ಬೇಟೆಗಾರ ಶಿವಾಲಯಕ್ಕೆ ಹೋಗಿ ಸ್ವಾಮಿಯ ದರ್ಶನವನ್ನು ಪಡೆದು ಅನಂತರ ಬೇಟೆ ಮಾಡಲು ಹತ್ತಿರದಲ್ಲೇ ಇದ್ದ ಬಿಲ್ವವನದ ಹತ್ತಿರ ಬಂದಿರ್ತಾನೆ. ಅಲ್ಲಿ ಅವನಿಗೆ ರಂಭೆ ಅನ್ನುವ ದೇವಕನ್ಯೆ ಜಿಂಕೆಯ ರೂಪದಲ್ಲಿ ಸಿಕ್ಕಿ ತನ್ನ ಹಿಂದಿನ ಶಾಪದ ಕಥೆಯನ್ನೆಲ್ಲ ತಿಳಿಸಿ ಆಣೆ ಮಾಡಿ ಹಿಂದಿರುಗಿ ಬರುವೆನೆಂದು ಹೇಳಿ ಹೋಗಿರ್ತಾರೆ. ಬೇಟೆಗಾರ ಹಾಗೆಯೇ ಗಿಡದ ಮೇಲೆ ಕುಳಿತುಕೊಂಡಿರುವನು. ತನ್ನ ಕಣ್ಣ ಮುಂದೆ ಬಂದ ಬಿಲ್ವಪತ್ರೆಗಳನ್ನು ಮುರಿದು ಮುರಿದು ಕೆಳಗಡೆ ಒಗೆಯುತ್ತಿರುವನು. ಅವು ಶಿವಲಿಂಗದ ಮೇಲೆ ಬೀಳಹತ್ತಿದ್ದವು. ಹೀಗೆ ಎರಡು ಪ್ರಹರ ರಾತ್ರಿಯಾಗಿತ್ತು. ಎರಡನೆಯ ಯಾಮದ ಶಿವಪೂಜೆಯು ಸಾಂಗವಾಗಿತ್ತು. ಬೇಟೆಗಾರನ ಸಪ್ತ ಜನ್ಮದ ಪಾತಕಗಳು ಭಸ್ಮವಾದವು. ನಮಗೆಲ್ಲ ಗೊತ್ತಿರೋ ಹಾಗೆ ಶಿವರಾತ್ರಿಯ ದಿನದಂದು ಶಿವಾರಾಧನೆ ಮಾಡೋದು ಸರ್ವೇ ಸಾಮಾನ್ಯ. kaliyuga ದ ಪ್ರಭಾವದಿಂದ ಕೆಲವರು ಅದನ್ನು ಸಂಪೂರ್ಣವಾಗಿ ಮಾಡಲು ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಮ್ಮ ಪೂರ್ವಜರು, ಗುರು ಹಿರಿಯರು, ಭಕ್ತ ವೃಂದದವರೆಲ್ಲ ಈ ಸಂದರ್ಭಗಳನ್ನೆಲ್ಲ ತಿಳಿದುಕೊಂಡೇ ಏನಂತ ಹೇಳಿದ್ದಾರೆ ಅಂದರೆ, ನೀವು ಜಾಸ್ತಿ ಬೇಡ, 2 ಪ್ರಹರದವರೆಗೆ ಶಿವಪೂಜೆಯನ್ನು ಶಿವರಾತ್ರಿಯ ದಿವಸ ಮಾಡಿದರೂ ಸಾಕು, ನಿಮ್ಮ ಹಳೆಯ 7 ಜನ್ಮದ ಪಾಪಗಳೆಲ್ಲ ಭಸ್ಮವಾಗಿ ಹೋಗುತ್ತವೆ. ಅಂದರೆ ನಮ್ಮ ಪಾಪಗಳೆಲ್ಲ ತೀರ್ ಹೋಯ್ತಾ? ಈ ಪ್ರಶ್ನೆಗೆ mahabharatha ದಲ್ಲಿ ಧೃತರಾಷ್ಟ್ರ ಮತ್ತು ಶ್ರೀ krishna ರ ಒಂದು ಸಂಭಾಷಣೆ ಏನಿದೆ ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು. ಅವ್ರು ಹೇಳ್ತಾರೆ, krishna, ನನಗೆ ನೆನಪಿರುವ ಕೆಲವು ಜನ್ಮಗಳ ಪ್ರಕಾರ ನಾನು ಯಾವುದೇ ಪಾಪವನ್ನು ಮಾಡಿಲ್ಲವಲ್ಲ, ಮತ್ತೆ ಏಕೆ ನನಗೆ ನನ್ನ ಪುತ್ರರ ಸಾವು ನೋವನ್ನು ನೋಡಬೇಕಾದ ಪರಿಸ್ಥಿತಿ ಬಂದಿತು? ಆಗ krishna ಹೇಳ್ತಾರೆ, ನಿಮ್ಮ ದೃಷ್ಟಿಕೋನ ಸಂಕೀರ್ಣವಾಗಿದೆ, ನಿಮ್ಮ ದೃಷ್ಟಿಗೋಚರವನ್ನು ದಾಟಿ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಕ್ರೂರ ಕೆಲಸಗಳನ್ನು ಮಾಡಿದ್ದರಿಂದ ನೀವು ಈ ಜನ್ಮದಲ್ಲಿ ನಿಮ್ಮ ಪುತ್ರರ ಇಂತಹ ಘೋರ ಪರಿಸ್ಥಿತಿಯನ್ನು ನೋಡಬೇಕಾಯಿತು. ಹಾಗೆ ಜನ್ಮ ಜನ್ಮಾಂತರಗಳಿಂದ ಪಾಪವನ್ನೇ ಮಾಡುತ್ತಿರುವ ನಾವು ಈ ಸಪ್ತ ಜನ್ಮದ ಪಾಪಗಳನ್ನಾದರೂ ನಾಶಪಡಿಸಿಕೊಂಡರೆ ಅನುಭವಿಸಬೇಕಾದ ಕಷ್ಟ ಸ್ವಲ್ಪ ಕಡಿಮೆಯಾಗುವುದು ಎನ್ನುವುದು ಲೇಖಕರ ಆಶಯ.
ಅಷ್ಟರಲ್ಲಿ ಎರಡನೆಯ ಜಿಂಕೆ ನೀರು ಕುಡಿಯುವುದಕ್ಕಾಗಿ ಅಲ್ಲಿಗೆ ಬಂದಿತು. ಆಗ ಬೇಟೆಗಾರ ಅದಕ್ಕೆ ಬಾಣ ಬಿಡಬೇಕೆಂದು ಆಲೋಚಿಸುವಷ್ಟರಲ್ಲಿ ಅದು ಸಮೇತ ಅವನನ್ನು ನೋಡಿ ಹೇಳುತ್ತದೆ, ಹೇ ನಿಷಾದನೇ, ನನ್ನ ಪತಿ ಈಗ ಕಾಮಾತುರನಾಗಿದ್ದಾನೆ. ಕಾರಣ ನಾನು ನನ್ನ ಮನೆಗೆ ಹೋಗಿ ಪತಿಗೆ ಭೋಗವನ್ನು ಕೊಟ್ಟು ತಿರುಗಿ ಕೂಡಲೇ ಬರುತ್ತೇನೆ. ಆಮೇಲೆ ನೀನು ನನ್ನನ್ನು ವಧೆ ಮಾಡು. ಅದನ್ನು ಕೇಳಿ ವ್ಯಾಧನು ಕುತೂಹಲವುಳ್ಳವನಾಗಿ, ನಿಮಗೆಲ್ಲ ಶಾಸ್ತ್ರ ಗೊತ್ತಿರುತ್ತೆ, ಆಣೆ ಇಟ್ಕೊಂಡು ಹೋಗು ಎಂದಲು ಆ ಜಿಂಕೆಯು, ಎಲೈ, ನಾನು ವಚನಕ್ಕೆ ಸರಿಯಾಗಿ ನಡೆಯದಿದ್ದರೆ ದೇವಾಲಯವನ್ನು ನಾಶ ಮಾಡಿದ ಪಾತಕವು ನನಗೆ ತಟ್ಟಲಿ, ಪಾಂತಿಸ್ಥಿರ ವಸ್ತ್ರಾದಿಗಳನ್ನು ಅಪಹರಿಸಿದ ಪಾತಕವೂ ಬರಲಿ. ಈ ರೀತಿ ಆಣೆಯಿಟ್ಟು ನೀರನ್ನು ಕುಡಿದು ಸಂತೋಷದಿಂದ ಮನೆಗೆ ಹೊರಟು ಹೋಯಿತು. ಬೇಟೆಗಾರನು ಎಲ್ಲ ಘಟನೆಗಳನ್ನು ಮನಸ್ಸಿನಲ್ಲೇ ಚಿಂತಿಸುತ್ತಾ ಬಿಲ್ವದಳಗಳನ್ನು ಹರಿದು ಚೆಲ್ಲುತ್ತ ಕುಳಿತನು. ಅವು ಸಹಜವಾಗಿ ಕೆಳಗಿದ್ದ ಶಿವಲಿಂಗದ ಮೇಲೆ ಬೀಳುತ್ತಲಿದ್ದವು. ಈ ರೀತಿ ತೃತೀಯಾಮ ಪೂಜೆಯ ಘಟಿಸಿತು. ಬೇಟೆಗಾರ 14 ಜನ್ಮಗಳ ಪಾತಕಗಳನ್ನು ನಶಿಸಿಕೊಂಡನು. ಅಷ್ಟರೊಳಗಡೆ ಮೂರನೆಯ ಒಂದು ಹೆಣ್ಣು ಜಿಂಕೆ ನೀರ ಕುಡಿಯುವುದಕ್ಕೆ ಅಲ್ಲಿ ಬಂದಿತು. ಅದನ್ನು ನೋಡಿ ಬೇಟೆಗಾರ ಬಿಲ್ಲಿನ ಹದ ಏರಿಸಿ ಬಾಣ ಹೊಡೆಯಲು ಸಿದ್ಧನಾದನು. ಆಗ ಆ ಜಿಂಕೆ, ಹೇ ವ್ಯಾಧನೆ, ತುಸು ತಡೆ, ಈಗಲೇ ಬಾಣ ಬಿಡಬೇಡ. ನಾನು ಮನೆಗೆ ಹೋಗಿ ನನ್ನ ಸಣ್ಣ ಕಂದಮ್ಮನಿಗೆ ಹಾಲುಣಿಸಿ ತಿರುಗಿ ಬರುತ್ತೇನೆ. ಆಮೇಲೆ ನೀನು ನನ್ನನ್ನು ಕೊಲ್ಲು ಎಂದು ನುಡಿಯಿತು. ಆಗ ಆ ಬೇಟೆಗಾರ ಕುತೂಹಲವುಳ್ಳವನಾಗಿ, ನಿಮ್ಮ ಬುದ್ಧಿಯನ್ನು ಕಂಡು ನನಗೆ ಪರಮಾಶ್ಚರ್ಯವಾಗುತ್ತಿದೆ. ಈವರೆಗೂ ನಾನು ಮಾತನಾಡುವ ಜಿಂಕೆಗಳೆಲ್ಲ ನೋಡಿರಲಿಲ್ಲ. ನೀವು ದೇವಲೋಕದ ಪ್ರಾಣಿಗಳಂತೆ ತೋರುವಿರಿ. ಶಪಥ ಮಾಡಿ ನೀನು ಮನೆಗೆ ಹೋಗಿ ಬಾ ಎಂದನು. ಈಗ ನಾವು ಗಮನಿಸಬೇಕಾದಂತಹ ಒಂದು ವಿಶೇಷವಾದಂತಹ ಒಂದು ಏನು ವಿಷಯ ಇದೆ ಅಂದರೆ, ಬೇಟೆಗಾರನಿಗೆ ಅರ್ಥ ಆಗ್ತಾ ಇದೆ, ಮನುಷ್ಯರು ಮನುಷ್ಯ ಲೋಕ ಇದನ್ನು ಹೊರತಾಗಿಯೂ ಕೂಡ ನಮಗಿಂತ ಬುದ್ಧಿವಂತ, ನಮಗಿಂತ ಶಕ್ತಿ ಸಾಮರ್ಥ್ಯ ಸೌಂದರ್ಯದಲ್ಲಿ ಹೆಚ್ಚಿರುವಂತಹ ಪ್ರಾಣಿಗಳನ್ನು ಮಂಜುನಾಥ ಸ್ವಾಮಿ ರಚನೆ ಮಾಡಿರ್ತಾರೆ.
ನಮ್ಮದು ತುಂಬ ಅಲ್ಪ ಯೋಗ್ಯತೆ ಮತ್ತು ನಿಧಾನವಾಗಿ ನಾಸ್ತಿಕನಾಗಿರುವಂತಹ ಬೇಟೆಗಾರನಿಗೆ ಮಂಜುನಾಥ ಸ್ವಾಮಿಯ ಪಾದಕಮಲಗಳ ಮಹಿಮೆ ಅರಿವಾಗುತ್ತಾ ಇದೆ. ಜಿಂಕೆ ಶಪಥ ಮಾಡಿ ಹೇಳಕ್ಕೆ ಹೋಗುತ್ತೆ, ತೀರ್ಥಯಾತ್ರೆಗೆ ವಿಘ್ನ ಮಾಡಿದರೆ ಸರ್ವಾಂಗಕ್ಕೆ ವ್ರಣಗಳಾಗುತ್ತವೆ, ಭಕ್ತರನ್ನು ನಿಂದಿಸಿದರೆ ನರಕದಲ್ಲಿ ಕೀಟನಾಗಿ ಬೀಳುವನು, ಮಾತೃದ್ರೋಹಿಗೆ ವ್ಯಾಧಿ ಬರುತ್ತದೆ, ಪಿತೃದ್ರೋಹಿ ಪಿಶಾಚಿಯಾಗುವನು, ಗುರುದ್ರೋಹ ಮಾಡಿದರೆ ಅವನು ಅಲ್ಪಾಯುಷಿಯಾಗುವನು, ಭೂತಗಣಗಳಲ್ಲಿ ಸಂಚರಿಸಬೇಕಾಗುತ್ತದೆ ಸಹ. ಬ್ರಾಹ್ಮಣರ ಅನ್ನವನ್ನು ಕಸಿದುಕೊಂಡು ಊಟ ಮಾಡುವವನಿಗೆ, ಭಗಿನಿಯ ಅಭಿಲಾಷೆ ಮಾಡುವವನಿಗೆ, ಪತಿವ್ರತ ಸ್ತ್ರೀಯನ್ನು ಮೋಹಿಸುವ ಪಾಮರನಿಗೆ ರೋಗದಿಂದ ನರಳಬೇಕಾಗುವಂತಹ ಪರಿಸ್ಥಿತಿ ಬರುತ್ತದೆ. ದೇವರುಗಳ ಅಲಂಕಾರವನ್ನು ಅಪಹರಿಸುವವನು ಪಾಂಡುರೋಗಿಯಾಗುವನು. ಕೀರ್ತನ ಪುರಾಣಗಳಲ್ಲಿ ನಿದ್ರೆ ಮಾಡುವವನು ಸರ್ಪವಾಗುವನು. ಪುಸ್ತಕ ಕದಿಯುವವನು ಕುರುಡನಾಗುವನು. ರತ್ನವನ್ನು ಕದಿಯುವವನು ಮೂಕನಾಗುವನು. ನಾನು ವಚನಕ್ಕೆ ಸರಿಯಾಗಿ ನಡೆಯದಿದ್ದರೆ ಇವೆಲ್ಲ ಪಾತಕಗಳು ನನಗೆ ತಟ್ಟಲಿ. ಹೀಗೆ ಹೇಳಿ ನೀರು ಕುಡಿದು ಮನೆಗೆ ಹೋಯಿತು. ಬೇಟೆಗಾರನಿಗೆ ಕುಚೇಷ್ಟೆಯಿಂದ ಶಿವನಾಮ ಉಚ್ಚಾರ ಮಾಡುವ ರೂಢಿ ಉಂಟಾಯಿತು. ಆತನು ಸಹಜವಾಗಿ ಬಿಲ್ವಪತ್ರೆಯ ಟೊಂಗೆಗಳನ್ನು ಮುರಿದು ಕೆಳಗೆ ಹಾಕುತ್ತಿರುವನು. ಅವು ಶಿವಲಿಂಗದ ಮೇಲೆ ಬೀಳುತ್ತಿದ್ದರಿಂದ ಪ್ರತ್ಯೇಕ ಪ್ರಹರದ ಪೂಜೆಯು ಯಥಾಸಂಗವಾಗಿ ಫಲಿಸಿತು. ಇದೆಲ್ಲದರಿಂದ ಅವನ ಸಕಲ ಪಾಪಗಳು ನಾಶವಾದವು. ಬೇಟೆಗಾರನ ಮನವೊಲಿಸಿ ಹೋದ ಮೊದಲನೆಯ ಜಿಂಕೆ ಅಂದರೆ ಸಾಕ್ಷಾತ್ ರಂಭೆ ಮನೆಗೆ ಹೋಗಿ ಪ್ರಸೂತಿಯಾಗಿ, ಎರಡನೆಯ ಜಿಂಕೆ ತನ್ನ ಪತಿಯ ಕಾಮವಾಸನೆಗಳನ್ನು ದೂರ ಮಾಡಿ ಮತ್ತು ಮೂರನೇ ಜಿಂಕೆ ತನ್ನ ಮರಿಗೆ ಎದೆಯ ಹಾಲನ್ನುಣಿಸಿ, ನಂತರ ಆ ಮೂರು ಜಿಂಕೆಗಳು ತನ್ನ ಮಕ್ಕಳು ಮರಿಗಳೊಡನೆ ಬೇಟೆಗಾರನ ಬಳಿಗೆ ಬಂದವು. ಆಗ ಮೃಗಗಳೆಲ್ಲವೂ ಬೇಟೆಗಾರನಿಗೆ, ಮೊದಲು ನನ್ನನ್ನು ಕೊಲ್ಲು, ಮೊದಲು ನಮ್ಮನ್ನು ಕೊಲ್ಲು ಎಂದು ಜಿಂಕೆ ಮತ್ತು ಅದರ ಮರಿಗಳು ಭಿನ್ನಹಿಸಿದವು. ಆಗ ಬೇಟೆಗಾರನಿಗೆ ಆಶ್ಚರ್ಯವಾಯಿತು. ಆತನ ಕಣ್ಣುಗಳಿಂದ ಆನಂದಾಶ್ರುಗಳು ಉದರಹತ್ತಿದವು. ನಾನು ಇಂದು ಧನ್ಯನಾದೆನು, ಜಿಂಕೆಗಳೇ ನನಗೆ ಗುರುಗಳಾದವು ಎಂದು ನುಡಿದು ಆ ಮಾತನಾಡುವ ಜಿಂಕೆಗಳ ಪಾದಗಳಿಗೆ ಎರಗಿ, ನಿಮ್ಮ ಈ ಬ್ರಹ್ಮಜ್ಞಾನವನ್ನು ಕೇಳಿ ನಾನು ಇಂದು ಪಾತಕಗಳಿಂದ ಮುಕ್ತನಾಗಿರುವೆನು. ಈ ಸಂಸಾರವೆಂದ ಮಾಯಾಪಾಶವು ಕ್ಷಣಿಕವಾಗಿರುತ್ತದೆ. ಇಂದು ನನಗೆ ಶಿವಪದದ ಹೊರತು ಬೇರೆ ಯಾವ ಇಚ್ಛೆಯೂ ಉಳಿದಿರುವುದಿಲ್ಲ. ಹೀಗೆ ಬೇಟೆಗಾರ ನುಡಿಯುತ್ತಿರುವಷ್ಟರಲ್ಲಿ ಆಕಾಶದಲ್ಲಿ ಒಂದು ಪ್ರಚಂಡವಾದಂತಹ ಬೆಳಕು ಬರ್ತದೆ. ಆ ಬೆಳಕು ತೀವ್ರತೆ ತಗ್ಗಿದ ತಕ್ಷಣ ಶಿವದೂತರು ವಿಮಾನವನ್ನು ತೆಗೆದುಕೊಂಡು ಅಲ್ಲಿಗೆ ಬರ್ತಾರೆ. ಆಗ ಮೃಗಗಳು ತಮ್ಮ ಶರೀರವನ್ನು ಬಿಟ್ಟು ದಿವ್ಯ ದೇಹವನ್ನು ಧಾರಣೆ ಮಾಡಿ ಆ ವಿಮಾನದಲ್ಲಿ ಹೋಗಿ ಕುಳಿತುಕೊಳ್ಳುತ್ತವೆ. ಬೇಟೆಗಾರನು ಮೃಗಗಳಿಗೆ ಪ್ರಣಿಪಾತವನ್ನು ಮಾಡಿ ಸ್ತುತಿಸಿದನು. ಬೇಟೆಗಾರ ಅನಾಯಾಸವಾಗಿ ಶಿವರಾತ್ರಿಯಂದು ಉಪವಾಸವನ್ನು, ಜಾಗರಣೆಯನ್ನು, ಪ್ರತಿ ಯಮದಲ್ಲೂ ಯಾಮ ಪೂಜೆಯನ್ನು ಮಾಡಿದುದರಿಂದ ಶಿವದೂತರು ಆತನನ್ನು ಸಹ ವಿಮಾನದಲ್ಲಿ ಕೂಡಿಸಿಕೊಂಡು ಶಿವಲೋಕದೆಡೆಗೆ ನಡೆದರು. ಋಷಿಗಳಿರ, ಆಕಾಶದಲ್ಲಿ ತೋರುವ ನಕ್ಷತ್ರ ಮಂಡಲದಲ್ಲಿ ಇಂದಿಗೂ ಆ ಮೃಗಗಳು ಮತ್ತು ಬೇಟೆಗಾರನ ಕಥೆಯ ಒಂದು ಕುರುಹುವಾಗಿ ನಕ್ಷತ್ರದ ರೂಪದಲ್ಲಿ ವಾಸ ಮಾಡುತ್ತಿರುವರು. ಆ ನಕ್ಷತ್ರ ಯಾವುದೆಂದು ನಿಮಗೇನಾದರೂ ತಿಳಿದಿದೆಯೇ? ಅಲ್ಲೇ ಹತ್ತಿರದಲ್ಲಿದ್ದ ನಾರದ ಮಹರ್ಷಿಗಳು ಅದೇ ಮೃಗಶಿರಾ ನಕ್ಷತ್ರ ಎಂದು ತಿಳಿಸ್ತಾರೆ. ನೋಡಿ, ಮೃಗ ಶಿರಾ, ಶಿರಾ ಎನ್ನುವ ಬೇಟೆಗಾರ ಮತ್ತು ಮೃಗಗಳು ಮಂಜುನಾಥ ಸ್ವಾಮಿಯ ಪದಕಮಲಗಳಿಗೆ ವಂದಿಸಿ ಶರಣಾಗಿ ಶಿವನಾಮಸ್ಮರಣೆಯ ಮಹತ್ವವನ್ನು ತಿಳಿದಿರುವುದರಿಂದ ಮೃಗಶಿರಾ ನಕ್ಷತ್ರವು ಇಂದು ಆಕಾಶಮಂಡಲದಲ್ಲಿದೆ. ಶಿವರಾತ್ರಿಯ ಮಹಿಮೆಯು ಅಗಮ್ಯವಾದ ಮೂಲಕ ಎಲ್ಲರೂ ಶಿವರಾತ್ರಿಯ ವ್ರತವನ್ನು ಪಾಲಿಸಿ ಮುಕ್ತರಾಗಬೇಕೆಂಬುದು ಸನಕಾದಿ ಮುನಿಗಳಿಗೆ ಸೂತ ಮಹರ್ಷಿಗಳು ಹೇಳುತ್ತಿರುವ ಸಂದೇಶ.
ಸ್ಕಂದ ಪುರಾಣೋತ್ತರ ಬ್ರಹ್ಮೋತ್ತರ ಖಂಡಾಂತರ್ಗತಃ ಇತಿ ಶ್ರೀ ಶಿವಲೀಲಾಮೃತ ಶಿವರಾತ್ರಿ ವ್ರತ ಮಹಿಮಾ ವರ್ಣನ ನಾಮ ದ್ವಿತೀಯೋ ಅಧ್ಯಾಯ ಸಂಪೂರ್ಣಂ. ಕ್ಷಮಾ ಪ್ರಾರ್ಥನಾ ಮಂತ್ರ. ಯದಕ್ಷರ ಪದಭ್ರಷ್ಟಂ ಮಾತ್ರಾಹೀನಂ ಕ್ರಿಯದ್ಭವೇತ್ ತತ್ಸರ್ವ ಕ್ಷಮ್ಯತಂ ದೇವಂ ಪರಮೇಶ್ವರ ನಮೋಸ್ತುತೆ. ವಿಸಾರಬಿಂದು ಮಾತ್ರಾಣಿ ಪದಪಾದಾಕ್ಷರಾಣಿ ಚ ನ್ಯೂನಾನಿ ಚ ಅತ್ರಿತಾನಿ ಚ ಕ್ಷಮಸ್ವ ಪರಮೇಶ್ವರ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಹರನಿಶಂ ಮಯೇತ್ ದಶೋಮಹಮಿತಿಂ ಅಹಂ ಕ್ಷಮಸ್ವ ಪರಮೇಶ್ವರ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಪರಮೇಶ್ವರಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಪರಮೇಶ್ವರ. ಏತತ್ ಸರ್ವಂ ಶ್ರೀ ಉಮಾಮಹೇಶ್ವರ ಪರಬ್ರಹ್ಮಣಾರ್ಪಣಮಸ್ತು. ಲಲಿತಾಂಬಿಕೆ ಸಮೇತ ಸಾಂಬಶಿವಾರ್ಪಣಮಸ್ತು. ಶ್ರೀಮತಿ ಗೌರಿ ಸಮೇತ ಸಾಂಬಶಿವಾರ್ಪಣಮಸ್ತು. ಶ್ರೀಮತಿ ಗಾಯತ್ರಿ ಸಮೇತ ಸಾಂಬಶಿವಾರ್ಪಣಮಸ್ತು. ಶ್ರೀಮತಿ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಪಾದ ಸಮರ್ಪಣಮಸ್ತು. ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಪರಾಧಂ ವಿಹಿತಂ ಅವಿಹಿತಂ ವಾ ಸರ್ವಮೇಧಶಮಸ್ವತ್. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ್ ಶಂಭೋ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ. ಬಾಂಧವ ಶಿವಭಕ್ತಾನಾಂ ಸ್ವದೇಶೋ ಭುವನತ್ರಯ. ಸಾಂಬ ಶಿವಾಯ ನಮಃ. ಸಾಂಬ ಶಿವಾಯ ನಮಃ. ಸಾಂಬ ಶಿವಾಯ ನಮಃ. ಹರ ಓಂ ತತ್ಸತ್.